ಓಂ ನಮಃ ಶಿವಾಯ. ಗುರು ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅಖಂಡಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಶ್ರೀ ಸದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಓಂ ಶ್ರೀ ಸದ್ಗುರು ಗುರುನಾಥ ಅರುಣ ಸ್ವಾಮಿ ಮಹಾರಾಜ್ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ ಕಿ ಜೈ. ಜೈ ಜೈ ಶ್ರೀ ರಘುವೀರ ಸಮರ್ಥ. ಶ್ರೀ ಗುರುದೇವ ದತ್ತ. ಸದ್ಗುರು ಸಿದ್ಧಾರೂಢ ಕಥಾಮೃತ ನಲವತ್ತೆರಡನೆಯ ಅಧ್ಯಾಯ. ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಭೂತ ಮಾತ್ರಗಳಲ್ಲಿ ನಿನ್ನನು ಕಂಡು ನಮಿಸುತ್ತ ಪ್ರೇಮದಿ, ಭೂತದೊಳಿರುವಷ್ಟು ಕಾಲದಿ ನಿನ್ನ ಪಾದಕ್ಕೆ ಕರೆಸಿದಿ. ಸಿದ್ಧ ಸದ್ಗುರು ರಾಯನೇ ತಾರಕನು ನೀ ಭವನದಿಯೊಳು, ಬದ್ಧನಾದೆ ಅನಾಥನೆನ್ನನು ಬಿಡಿಸಿ ಕರೆದುಕೊ ನಿನ್ನೊಳು. ಶ್ರೀ ಸಿದ್ಧ ಸದ್ಗುರು ರಾಯನೇ, ನಾನು ನಿನ್ನ ಪಾದಕ್ಕೆ ಶರಣು ಬಂದಿರುವೆನು. ಈ ದೇಹವನ್ನು ನಿನ್ನ ಚರಣಗಳಲ್ಲಿ ಇಟ್ಟು ಬಿಟ್ಟು ನಿನ್ನ ಕೃಪೆಗೆ ಈ ಪ್ರಕಾರ ಪಾತ್ರನಾಗುವೆನು. ಒಂದು ಕ್ಷಣವಾದರೂ ನಿನ್ನ ಸಂಗ ಘಟಿಸುವುದರಿಂದ ಭವಭಯ ಭಂಗವಾಗಿ ಅಂತರಂಗದಲ್ಲಿ ನಿರ್ಮಲ ಜ್ಞಾನವು ತುಂಬಿ ಸರ್ವಾಂಗವು ಬ್ರಹ್ಮಮಯವಾಗಿ ಹೋಗುವುದು. ಹಾಗಾದರೆ ಯಾವ ರೀತಿಯಿಂದ ವರ್ತಿಸಿದರೆ ಅನುಕ್ರಮವಾಗಿ ಇಂಥ ಜ್ಞಾನವು ಪ್ರಾಪ್ತಿಯಾಗುವುದು ಎಂಬುದು ದೃಷ್ಟಾಂತದ ವಿನಃ ತಿಳಿಯಲಾರದು. ಆದ್ದರಿಂದ ಈ ಸಂಬಂಧ ಕಥೆಯನ್ನ ಸವಿಸ್ತಾರವಾಗಿ ಹೇಳುವೆನು. ದಕ್ಷಿಣ ದೇಶದಲ್ಲಿ ಮುಕ್ತಾಪುರ ಎಂಬ ಹೆಸರಿನ ಒಂದು ಗ್ರಾಮವಿರುವುದು. ಅಲ್ಲಿ ಪರಮ ವೈರಾಗ್ಯಯುಕ್ತರಾದ ದಂಪತಿಗಳಿರುವರು. ಇಬ್ಬರು ನಿತ್ಯದಲ್ಲಿ ಸಮೀಪದಲ್ಲಿರುವ ದೇವಾಲಯಕ್ಕೆ ಹೋಗಿ ತಮ್ಮ ಇಷ್ಟ ದೇವನಾದ ಶ್ರೀಕೃಷ್ಣನನ್ನ ಪ್ರೇಮ ಪುರಸ್ಸರವಾಗಿ ಭಜಿಸುತ್ತಿದ್ದು ಚಿತ್ತದೊಳಗೆ ಏನೊಂದು ಸಂಸಾರದ ಚಿಂತೆ ಇಲ್ಲದೆ ಇರುತ್ತಿದ್ದರು. ಅವರ ಹೊಟ್ಟೆಯಲ್ಲಿ ಐದು ಮಂದಿ ಗಂಡು ಸಂತತಿಯಾಗಿ ಆ ಪೈಕಿ ಎರಡನೆಯವನ ಹೆಸರು ಶಂಕರನೆಂದಿತ್ತು. ಸಂತ ಕೃಷ್ಣನು ಜ್ಞಾನೇಶ್ವರಿಯನ್ನು ವಿವರಿಸಿ ಹೇಳುತ್ತಿರುವಾಗ ಶಂಕರನು ಬಹು ಪ್ರೇಮದಿಂದ ಕೇಳುತ್ತಿದ್ದು, ಶ್ರವಣವಾದ ನಂತರ ಏಕಾಂತ ಸ್ಥಾನಕ್ಕೆ ಹೋಗಿ ಜ್ಞಾನದಾತನಾಗೂ ಹೇ ಕೃಷ್ಣನಾಥನೇ ಎಂದು ಪ್ರಾರ್ಥಿಸುತ್ತಿದ್ದನು. ಮುಂದೆ ಶಂಕರನಿಗೆ ಲೌಕಿಕ ವಿದ್ಯಾ ಪ್ರಾಪ್ತಿಯಾಗಿ ಕೃಷ್ಣ ಭಕ್ತಿಯನ್ನು ಮರೆತನು.
ಆಮೇಲೆ ಪತ್ನಿಯು ಪ್ರಾಪ್ತಳಾದ್ದರಿಂದ ಆತನಿಗೆ ಸಂಸಾರದೊಳಗೆ ಆಸಕ್ತಿಯು ದೃಢವಾಯಿತು. ಉದ್ಯೋಗ ವ್ಯವಹಾರದಲ್ಲಿ ಅತಿ ಚತುರನಾಗಿದ್ದು ತೀವ್ರವಾಗಿ ಧನಪ್ರಾಪ್ತಿಯಾಗಲಾರಂಭಿಸಿತು. ಲೋಕದಲ್ಲಿ ಮಾನ ಹೊಂದುತ್ತಿದ್ದು ಶಂಕರನ ಮನಸ್ಸು ಪೂರ್ಣ ಪ್ರವೃತ್ತಿಪರವಾಯಿತು. ಅನಂತರ ಅವನಿಗೆ ಸುಂದರನಾದ ಪುತ್ರನು ಜನಿಸಿದನು. ಅದರಿಂದ ಶಂಕರನ ಆನಂದವು ಅಪಾರವಾಯಿತು. ಆದರೆ ಮುಂದೆ ಏನು ಪವಿತ್ರವಾದ ಕಥೆಯು ವರ್ತಿಸಿತು, ಅದನ್ನು ಸಾದರ ಚಿತ್ತದಿಂದ ಶ್ರವಣ ಮಾಡುವಂಥವರಾಗಿರಿ. ಮಗುವಿಗೆ ಆರು ತಿಂಗಳು ಆದವು. ಒಮ್ಮೆ ಶಂಕರನು ನಿದ್ರಿಸ್ತನಾಗಿದ್ದಾಗ ಸ್ವಪ್ನದಲ್ಲಿ ಒಬ್ಬ ಸನ್ಯಾಸಿಯು ಬಂದು ಕ್ರೋಧ ದೃಷ್ಟಿಯಿಂದ ನೋಡುತ್ತಿದ್ದನು. ಕೂಡಲೇ ಸನ್ಯಾಸಿಯು ಅದೃಶ್ಯನಾದನು. ಆದರೆ ಶಂಕರನು ಎದ್ದು ಹರಿಹರಿ ಎಂದು ಅಳುತ್ತಾ ಭೂಮಿಗೆ ಬಿದ್ದನು. ಆ ನಾಮದಿಂದ ಕೂಗುತ್ತಾ ಆತನಿಗೆ ದೇಹಭಾವ ತಪ್ಪಿ ಹೋಯಿತು. ಗೃಹದೊಳಗಿನ ಮಂದಿ ಎಲ್ಲರೂ ಗಾಬರಿಯಾಗಿ ಆತನನ್ನು ದೇವರ ಗುಡಿಗೆ ಒಯ್ಯಲು ಅಲ್ಲಿ ಕೃಷ್ಣಮೂರ್ತಿಯನ್ನು ಕಂಡು ಮತ್ತಷ್ಟು ಆಕ್ರೋಶದಿಂದ ನಾಮೋಚ್ಚಾರ ಮಾಡುತ್ತಾ ಅಳುತ್ತಿದ್ದನು. ಈ ಪ್ರಕಾರ ಮೂರು ತಾಸು ತನಕ ಇದ್ದು ಆಮೇಲೆ ಶಂಕರನು ಶಾಂತನಾದನು. ಆದರೆ ಆತನ ಮನೋವೃತ್ತಿಯು ಪೂರ್ಣ ವಿರುದ್ಧ ದಶೆಗೆ ತಿರುಗಿತು. ಸ್ತ್ರೀ ಪುತ್ರಾದಿಗಳ ಸಂಬಂಧವು ಆತನ ಮನಸ್ಸಿನೊಳಗಿಂದ ಪೂರ್ಣವಾಗಿ ಹರಿದು ಹೋಯಿತು. ಆತನು ವಿಚಾರಸ್ಥನಾಗಿ ನನ್ನವರ್ಯಾರೂ ಇಲ್ಲ ಎಂದೆನಿಸಿರುವಾಗ ಈ ಸ್ಥಾನದಲ್ಲಿ ಆದರೂ ಯಾತಕ್ಕೆ ಇರಬೇಕು, ಈಗ ಸದ್ಗುರುವನ್ನು ಹುಡುಕುತ್ತಾ ಹೋಗಬೇಕು ಎಂದು ಚಿಂತಿಸುವವನಾದನು. ಈ ಸಮಯದಲ್ಲಿ ಒಂದು ಪೂರ್ವ ವೃತ್ತಾಂತವು ಆತನ ನೆನಪಿಗೆ ಬಂತು. ಶಂಕರನು ಚಿಕ್ಕ ಹುಡುಗನಿರುವಾಗ ಒಬ್ಬ ವೃದ್ಧನು ಅವನಿಗೆ ಹೇಳಿದ್ದೇನೆಂದರೆ, ನಾನು ಹುಬ್ಬಳ್ಳಿಗೆ ಹೋದಾಗ ಅಲ್ಲಿ ತತ್ವವೇತ್ತವಾಗಿರುವಂತ ಪ್ರಸಿದ್ಧ ಮಹಾತ್ಮರಾದ ಸಿದ್ಧಾರೂಢರೆಂಬುವರನ್ನ ಕಂಡಿದ್ದೆ. ಈ ಮಾತು ಆತನು ನೆನೆಸಿ ಹುಬ್ಬಳ್ಳಿಯಲ್ಲಿರುವ ಸಿದ್ಧಾರೂಢರ ಕಡೆಗೆ ಹೋಗಬೇಕೆಂದು ಮನಸ್ಸಿನಲ್ಲಿ ನಿರ್ಧರಿಸಿದನು. ಹೀಗೆ ನಿಶ್ಚಯಿಸಿ ಒಂದು ದಿವಸ ಮನೆಯಲ್ಲಿ ಯಾರಿಗೂ ತಿಳಿಸದೆ ಆತನು ಪೂರ್ವಾಭಿಮುಖವಾಗಿ ಹೊರಟು ಹೋದನು. ಅನಂತರ ಮನೆಯವರು ಹೋಗಿ ಅವನನ್ನು ಶೋಧಿಸಿ ಕರೆದುಕೊಂಡು ಬಂದರು. ಆದರೆ ಶಂಕರನು ಶ್ರೀ ಸಿದ್ಧಾರೂಢರನ್ನು ಭೇಟಿಯಾಗಬೇಕೆಂಬ ತನ್ನ ನಿಶ್ಚಯವನ್ನ ತಿಳಿಸಿದನು. ಆಗ ಒಬ್ಬ ಮಿತ್ರನನ್ನು ಜೊತೆಯಲ್ಲಿ ಕೊಟ್ಟು ಆತನನ್ನು ಹುಬ್ಬಳ್ಳಿಗೆ ಕಳಿಸುವಂತವರಾದರು. ಶಂಕರನು ಹುಬ್ಬಳ್ಳಿಗೆ ಬಂದು ಶ್ರೀ ಸಿದ್ಧಾರೂಢರನ್ನು ಕಂಡು ಬಹು ಪ್ರೇಮದಿಂದ ಸಾಷ್ಟಾಂಗ ನಮನವನ್ನ ಮಾಡಿದನು. ತನ್ನ ಸಾಧ್ಯಂತ ವೃತ್ತಾಂತವನ್ನ ಸದ್ಗುರುಗಳ ಮುಂದೆ ನಿವೇದಿಸಿ, ಹೇ ದಯಾನಿಧಿಯೇ, ನಾನು ಸಂಸಾರದಲ್ಲಿ ಇರಲಾರೆನು, ಪರಮಾರ್ಥವನ್ನು ಯಾವ ರೀತಿಯಿಂದ ಸಾಧಿಸಿಕೊಂಡೇನು ಎಂದು ಪ್ರಾರ್ಥಿಸಿದ್ದನ್ನ ಕೇಳಿ ಸದ್ಗುರುರಾಯನು, ನೀನು ನಾಮಸ್ಮರಣೆಯನ್ನು ದೃಢವಾಗಿ ಮಾಡುತ್ತಿರು, ಸದ್ಯದಲ್ಲಿ ನೀನು ಧ್ಯಾನಕ್ಕೆ ಅಧಿಕಾರಿ ಇರುವಿ.
ಅದರ ಮುಂದೆ ಜ್ಞಾನಕ್ಕೆ ಪ್ರಾಪ್ತನಾಗುವಿ ಎಂದು ಅಂದರು. ಈ ಅಮೃತ ಸಮಾನವಾದ ಗುರುವಾಕ್ಯವು ಶಂಕರನ ಕರ್ಣದೊಳಗೆ ಬಿದ್ದ ಕೂಡಲೇ ಹೃದಯದಲ್ಲಿ ಅತ್ಯಂತ ಸುಖವನ್ನ ಹೊಂದಿ ಚಿತ್ತದಲ್ಲಿ ಶಂಕೆ ರಹಿತನಾದನು. ಸದ್ಗುರು ವಚನವನ್ನು ಗಟ್ಟಿಯಾಗಿ ಹೃದಯದಲ್ಲಿ ಧಾರಣೆ ಮಾಡಿ ತನ್ನ ಸ್ವಗ್ರಾಮಕ್ಕೆ ಹೋದನು. ಅಲ್ಲಿ ಸರ್ವ ಕರ್ಮ ಧರ್ಮಗಳನ್ನ ತ್ಯಜಿಸಿ ನಾಮಸ್ಮರಣೆ ಮಾಡುವುದಕ್ಕೋಸ್ಕರ ಅರಣ್ಯ ಪ್ರದೇಶದಲ್ಲಿ ಹೋಗಿ ಕುಳಿತನು. ಅಲ್ಲೇ ಅವನಿಗೆ ಒಂದು ಗುಡಿಸಲು ಕಟ್ಟಿಕೊಟ್ಟರು. ಶಂಕರನು ರಾತ್ರಿ ಹಗಲು ಏಕಾಂತದೊಳಗಿರುತ್ತಿದ್ದು ಸದ್ಗುರು ಚಿಂತನವನ್ನ ಮಾಡುತ್ತಾ ಅಲ್ಲಿಯೇ ಇದ್ದನು. ಸ್ವಹಸ್ತದಿಂದ ಅನ್ನವನ್ನು ಬೇಯಿಸಿ ರುಚಿ ವಿಷಯ ತ್ಯಾಗಕ್ಕೋಸ್ಕರ ಅದರೊಳಗೆ ನೀರು ಹಾಕಿಕೊಂಡು ಸಿದ್ಧಾರ್ಪಣವೆಂದು ನುಂಗುತ್ತಿದ್ದನು. ನಿತ್ಯ ಏಕಾಂತದಲ್ಲಿದ್ದು ನಾಮಸ್ಮರಣೆ ಮಾಡುತ್ತಿರುವುದರಿಂದ ಚಿತ್ತವು ಅತ್ಯಂತ ನಿರ್ಮಲವಾಗಿ ಭೇದ ಭಾವನೆಯೆಲ್ಲ ನಿರಸನವಾಯಿತು. ಒಂದಾನೊಂದು ದಿವಸ ಉಣ್ಣುತ್ತಿರುವಾಗ ಒಂದು ಕರಿ ನಾಯಿಯು ಒಳಗೆ ಬಂದು ಅವನು ಉಣ್ಣುತ್ತಿರುವ ತಾಟಿನೊಳಗೆ ಬಾಯಿ ಹಾಕಿ ಸುಖದಿಂದ ಉಣಲಾರಂಭಿಸಿತು. ಸದ್ಗುರು ಪ್ರಸಾದವೆಂದು ಶಂಕರನು ಭಾವಿಸಿ ಆ ನಾಯಿಯನ್ನು ಕೂಡ ಅದೇ ತಾಟಿನೊಳಗಿಂದ ತಾನಾದರೂ ಉಣ್ಣುತ್ತಾ ಇದ್ದನು. ಭೋಜನಾನಂತರ ಶಂಕರನು ಆ ಶ್ವಾನಕ್ಕೆ ನಮಸ್ಕರಿಸಿ ಕಳುಹಿಸಿದನು. ಶ್ವಾನವು ಆ ಸ್ಥಾನದಲ್ಲೇ ಉಳಿಯಿತು ಮತ್ತು ನಿತ್ಯದಲ್ಲಿಯೂ ಶಂಕರನು ಅದು ಒಂದೇ ಪಾತ್ರೆಯೊಳಗೆ ಉಣ್ಣುತ್ತಿದ್ದರು. ಆ ನಾಯಿಯ ಮಲವನ್ನು ತಿಂದದ್ದು ನೋಡಿದರೆ ಶಂಕರನು ತನ್ನ ಸ್ವಹಸ್ತದಿಂದ ಅದರ ಮುಖವನ್ನ ತೊಳೆದು ಅನಂತರ ಅದರ ಕೂಡ ಉಣ್ಣುತ್ತಿದ್ದನು. ಈ ಪ್ರಕಾರ ದಿನೇ ದಿನೇ ನುಡಿಯುತ್ತಿರುವಾಗ ದೇಹ ಬುದ್ಧಿಯು ಝಾಡಿಸಿ ಹೋಗಿ ಆತನಿಗೆ ಪೂರ್ಣ ನಿರಭಿಮಾನ ಸ್ಥಿತಿಯು ಪ್ರಾಪ್ತವಾಯಿತು. ಸರ್ವಭೂತಗಳಲ್ಲಿಯೂ ಸದ್ಗುರು ಭಾವನೆಯನ್ನ ಮಾಡುವಂತವನಾದನು. ಯಾವಾತನು ಭೂತ ಮಾತ್ರಗಳನ್ನು ನಮಸ್ಕರಿಸುವನೋ ಆತನೇ ಅನಂತವಾಗಿರುವ ಪರಮಾತ್ಮನನ್ನು ತೊಡಗಿಸಿಬಿಟ್ಟಿರುವನು ಎಂದು ಇರುವ ಈ ಶ್ರೀ ತುಕಾರಾಮರ ವಚನಕ್ಕೆ ಅನುಸರಿಸಿ ವರ್ತಿಸಬೇಕೆಂದು ಶಂಕರನು ಮನಸ್ಸಿನಲ್ಲಿ ನಿಶ್ಚಯಿಸಿದನು. ಈ ಕಾಲದಲ್ಲಿ ಇದೇ ಸಾಧನ ಸಂಬಂಧಿ ಇರುವ ಒಂದು ಶ್ಲೋಕವನ್ನ ಭಾಗವತ ಪುರಾಣ ಏಕಾದಶ ಸ್ಕಂದದಲ್ಲಿ ನೋಡಿದನು. ಅದನ್ನು ಇಲ್ಲಿ ಹೇಳುವೆನು, ಸಾವಧಾನ ಚಿತ್ತದಿಂದ ಕೇಳಿರಿ. ವಿಸೃಜ್ಯ ಸ್ಮಯಾನ್ ಮಾನಾನ್ ಸ್ವಾನ್ ದೃಶಂ ವ್ರೀಡಾಂಚ ದೈಹಿಕಂ ಪ್ರಣಮೇದ್ದಂಡವತ್ ಭೂಮಾವಶ್ಚಾಂಡಾಲ ಗೋಕರಾನ್. ತನ್ನ ಇಷ್ಟ ಮಿತ್ರರು, ಬಂಧು ಬಾಂಧವರು, ಪತ್ನಿ ಪುತ್ರಾದಿಗಳೆಲ್ಲರೂ ನೋಡುತ್ತಿರುವಾಗ ನಮಸ್ಕಾರ ಮಾಡಲಿಕ್ಕೆ ನಾಚಿಕೆ ಬರುತ್ತದೆ. ಈ ಪ್ರಕಾರದ ಲಜ್ಜೆಯು ದೇಹ ಬುದ್ಧಿ ಸಂಬಂಧವೆಂದು ತಿಳಿದು ಅದನ್ನು ಬಿಟ್ಟು ಅಶ್ವ ಚಾಂಡಾಲ ಗೋಕರಾದಿಗಳನ್ನ ದಂಡವತ್ ಸಾಷ್ಟಾಂಗ ನಮನ ಮಾಡಬೇಕು. ಶಂಕರನ ಮನಸ್ಸಿಗೆ ಹೀಗೆ ಭಾಸಿಸಿತಲ್ಲ, ಈ ಪ್ರಕಾರ ಮಾಡತಕ್ಕ ಸಾಧನೆಗೆ ಅಡವಿಯೂ ಯೋಗ್ಯವಲ್ಲ ಎಂದು ಒಂದು ಸಣ್ಣದಾದ ಕಟಿವಸ್ತ್ರದ ಹೊರತು ಇತರ ಅರಿವೆಗಳನ್ನು ತ್ಯಾಗ ಮಾಡಿ ಊರಿಗೆ ಹೊರಟನು.
ಅಲ್ಲಿ ಸ್ತ್ರೀ, ಪುತ್ರ, ಇಷ್ಟ ಮಿತ್ರ ಆದಿಗಳು ಮತ್ತು ಪೂರ್ವದಲ್ಲಿ ಮಾನ ಕೊಡುತ್ತಿದ್ದವರು ಇರುತ್ತಿದ್ದು, ಇವರು ನೋಡುತ್ತಿರುವಾಗ ಸರ್ವ ಸ್ಥಿರಚರ ಭೂತಗಳಿಗೆ ಸಾಷ್ಟಾಂಗ ನಮಸ್ಕಾರ ಮಾಡುತ್ತಾ ನಡೆದನು. ಇವನನ್ನು ನೋಡಿದವರು ಹುಚ್ಚನೆನ್ನುವರು, ಸ್ತ್ರೀಯರು ಅಂಜಿ ಓಡಿ ಹೋಗುವರು. ಕೆಲವರು ಚಲೋ ಹುಡುಗನಿದ್ದನು, ಇವನ ಸ್ಥಿತಿಯು ಕೆಟ್ಟು ಹೋಯಿತು ಅನ್ನುವರು. ಆದರೆ ಸಾಧು ಸಜ್ಜನರು ಇವನದು ಇದು ಪರಮಾರ್ಥ ಸಾಧನವಿರುವುದು. ಸದ್ಗುರು ಕೃಪೆಯಿಂದ ಈತನಿಗೆ ಯುಕ್ತಿ ಸಿದ್ಧಿಸಿತು, ಧನ್ಯನಾದನು. ಶಂಕರನ ಈ ವೃತ್ತಿಯು ಸತ್ಯವಾದ ಪಥವಾಗಿರುತ್ತದೆ. ಈತನು ಜ್ಞಾನಕ್ಕೆ ಅಧಿಕಾರಿಯಾಗುವನೆಂಬುದರಲ್ಲಿ ಏನೇನು ಸಂಶಯವಿಲ್ಲವು ಎಂದನ್ನುವರು. ಅಂದಿನಿಂದ ಶಂಕರನು ಗ್ರಾಮದ ಸಮೀಪವೇ ಒಂದು ಗುಡ್ಡದ ಮೇಲೆ ಇರುತ್ತಿದ್ದು ಗುಡಿಯಲ್ಲಿ ಇರಲಾರಂಭಿಸಿದನು. ಆತನ ಪತ್ನಿಯು ಪ್ರತಿದಿನ ಆತನಿಗೆ ಆಹಾರವನ್ನು ಒಯ್ದು ಕೊಡುತ್ತಿದ್ದಳು. ಅಲ್ಲಿ ಅಖಂಡ ಏಕಾಂತವನ್ನ ಸಾಧಿಸಿ ಸದ್ಗುರು ಭಜನದಲ್ಲಿ ತತ್ಪರನಾಗಿರುತ್ತಿದ್ದನು. ಒಂದಾನೊಂದು ದಿವಸ ಸದ್ಗುರುವು ಆತನ ಅಂತರ್ಯದೊಳಗೆ ಬಂದು ಪ್ರೇರೇಪಿಸಿದ ಪ್ರಕಾರ ಆತನು ಹುಬ್ಬಳ್ಳಿಗೆ ಹೋಗಲಿಕ್ಕೆ ಹೊರಟನು. ಗುರುವಾಜ್ಞೆ ಎಂದು ತಿಳಿದು ರಾತ್ರಿ ಕಾಲದಲ್ಲಿ ಹೋಗುವಾಗ ಮಹಾ ವರ್ಷಾಕಾಲವಿದ್ದು ಆಕಾಶವೆಲ್ಲ ಮೋಡಗಳಿಂದ ಮುಚ್ಚಲ್ಪಟ್ಟು ಘೋರಾಂಧಕಾರದಿಂದ ಎಲ್ಲವೂ ಮುಸುಕಿತ್ತು. ಆದರೆ ಸದ್ಗುರು ಸಮೀಪದಲ್ಲಿ ಇರುತ್ತಾನೆ ಎಂಬ ಭಾವನೆಯಿಂದ ಚಿಂತನೆ ಮಾಡುತ್ತಾ ನಡೆಯುತ್ತಿರುವಾಗ ದಾರಿಯಲ್ಲಿ ಒಂದು ನದಿ ಬಂತು. ಅದಕ್ಕೆ ಮಹಾ ಓಘ ಬಂದಿತ್ತು. ಆದರೆ ಶಂಕರನು ಏನೇನು ವಿಚಾರ ಮಾಡದೆ ಕತ್ತಲೆಯಲ್ಲಿ, ಹೇ ಸದ್ಗುರುವೇ, ಈ ಶರೀರವು ನಿನ್ನದೇ ಇರುವುದು, ನಿನ್ನದು ನೀನೇ ರಕ್ಷಿಸಬೇಕು ಹೀಗಂದು ಸದ್ಗುರುವನ್ನು ಹೃದಯದಲ್ಲಿ ಚಿಂತಿಸಿ ಆ ಮಹಾಪ್ರವಾಹದಲ್ಲಿ ಹಾರಿದನು. ಆದರೆ ಬಹು ವೇಗದಿಂದ ಹರಿಯುತ್ತಿರುವ ನೀರಿನ ಕೂಡ ಇವನಾದರೂ ತೇಲಿ ಹೋದನು. ಈ ಸಮಯದಲ್ಲಿ ಶಂಕರನು ನೀರೊಳಗೆ ಮುಳುಗುತ್ತಿರುವಾಗ, ಹೇ ನದಿರೂಪಿಯಾದ ಸದ್ಗುರುವೇ, ನಿನ್ನ ಒಡಲೊಳಗೆ ನಾನು ಈಗ ಇರುವೆನು, ಇಂಥ ನಿನ್ನಲ್ಲೇ ನನ್ನನ್ನು ಐಕ್ಯ ಮಾಡಿಕೋ ಎಂದು ಪ್ರೇಮದಿಂದ ಪ್ರಾರ್ಥಿಸಿದನು. ಆ ಕ್ಷಣವೇ ಅಲ್ಲೇ ಸದ್ಗುರು ಪ್ರಕಟನಾದನು. ಆ ತೇಜಯುಕ್ತನಾದ ಸದ್ಗುರು ಸಿದ್ಧಮೂರ್ತಿಯು ಪ್ರವಾಹದ ಮೇಲೆ ಕುಳಿತುಕೊಂಡಂತೆ ಕಾಣಿಸುತ್ತಿದ್ದು, ಶಂಕರನನ್ನು ಕೈ ಹಿಡಿದು ಎತ್ತಿ ಪರತೀರಕ್ಕೆ ಆತನನ್ನು ಕರೆದುಕೊಂಡು ಹೋಗುತ್ತಿದ್ದನು. ದಂಡೆಗೆ ಮುಟ್ಟಿಸಿದ ಕೂಡಲೇ ಶಂಕರನು ಆ ಕರುಣಾಕರನ ಪಾದಕ್ಕೆ ಬಿದ್ದು, ನನ್ನನ್ನು ಬಿಟ್ಟು ಹೋಗಬೇಡ ಎಂದು ಅಂದದ್ದಕ್ಕೆ ಸದ್ಗುರುವು, ನಾನು ನಿನಗೆ ಬೇರೆಯಾಗಿಲ್ಲ, ನನ್ನ ರೂಪವನ್ನೇ ನೀನು ಸರ್ವತ್ರದಲ್ಲಿಯೂ ಕಾಣುವಾಗ ನನ್ನನ್ನು ಬಿಟ್ಟು ನೀನು ಹೇಗಿರುವಿ? ಏನೇನು ಚಿಂತೆ ಇಲ್ಲದೆ ನೀನು ಹುಬ್ಬಳ್ಳಿಗೆ ಬಾ, ಅಲ್ಲಿ ಬಂದು ನನ್ನ ಸನ್ನಿಧಿಯಲ್ಲಿ ಕೆಲಕಾಲ ನೀನು ಇರುವಿ. ಹೀಗಂದು ಸದ್ಗುರುವು ಅದೃಶ್ಯನಾದನು. ಶಂಕರನಾದರೂ ಸದ್ಗುರು ಚಿಂತನೆಯನ್ನು ಗೈಯುತ್ತಾ ಆನಂದದಿಂದ ಮುಂದೆ ನಡೆದನು. ಎರಡು ದಿನ ಅನ್ನದಶೆಯಿಂದ ಸಹ ತಡೆಯದೆ ಅಖಂಡವಾಗಿ ನಡೆದನು. ಆಗ ಆತನ ಎರಡೂ ಕಾಲುಗಳು ಬಾತು ನಡೆಯಲಾರದೆ ಒಂದು ಧರ್ಮಶಾಲೆಯಲ್ಲಿ ಬಿದ್ದನು. ಎರಡು ದಿವಸ ಅನ್ನವಿಲ್ಲದೆ ಶರೀರದಲ್ಲಿ ಶಕ್ತಿಯೂ ಇದ್ದಿಲ್ಲ. ಕಾಲುಗಳಾದರೂ ಬಾತು ಉಬ್ಬಿ ಎತ್ತಿಡುವುದು ಅಸಾಧ್ಯವಾಯಿತು. ಆದರೂ ಶಂಕರನು ನಿಶ್ಚಿಂತನಾಗಿ ಸಿದ್ಧ ಸ್ಮರಣೆ ಹೊರತು ಎರಡನೇ ಶಬ್ದನ ಉಚ್ಚರಿಸುತ್ತಿದ್ದಿಲ್ಲ. ಯಾವ ಆತನನ್ನು ವರ್ಣಿಸತೀರದೋ ಆ ಭಕ್ತ ಕರುಣಾಕರನಾದ ಸದ್ಗುರುನಾಥನು ಭಕ್ತನ ಸಂಕಷ್ಟವನ್ನ ತಿಳಿದು ಬ್ರಾಹ್ಮಣ ರೂಪವನ್ನ ತೊಟ್ಟು ಶಂಕರನು ಇದ್ದಲ್ಲಿಗೆ ಬರುವಂತವನಾದನು. ಅನಾಥನಾಗಿ ಬಿದ್ದಿರುವಂತಹ ಶಂಕರನನ್ನ ನೋಡಿ ಆ ದಯಾಸಾಗರನಿಗೆ ಕಣ್ಣೊಳಗಿಂದ ಅಶ್ರುಪಾತವಾಗಲಾರಂಭಿಸಿ ಅವನನ್ನ ಕುರಿತು, ನಿನ್ನನ್ನು ಪಾಲನೆ ಮಾಡುವವರು ಯಾರೂ ಇಲ್ಲವಲ್ಲ, ನಿನ್ನ ಇಚ್ಛಾ ಏನದೇ ನನಗೆ ಹೇಳು ಎಂದು ಕೇಳಿದ್ದಕ್ಕೆ ಶಂಕರನು ಹುಬ್ಬಳ್ಳಿಗೆ ಹೋಗಿ ಅಲ್ಲಿ ಗುರುಚರಣವನ್ನು ರಾತ್ರಿ ಹಗಲು ಸೇವಿಸುತ್ತಿರಬೇಕೆಂಬುದೊಂದೇ ಇಚ್ಛೆಯು ನನಗಿರುವುದು ಅಂತ ಉತ್ತರವನ್ನ ಕೊಟ್ಟನು. ಆಗ ಬ್ರಾಹ್ಮಣನು, ನಿನ್ನ ಕಾಲುಗಳು ಬಾತಿರುವವು, ಅನ್ನವಿಲ್ಲದೆ ದೇಹದಲ್ಲಿ ಶಕ್ತಿಯೂ ಇಲ್ಲವು, ಹೀಗಿರುತ್ತಾ ಈ ಸಮಯದಲ್ಲಿ ಹುಬ್ಬಳ್ಳಿಗೆ ಹೇಗೆ ಹೋಗುವಿ? ಇಲ್ಲೇ ಕೆಲವು ದಿನ ನೀನು ಇರಬೇಕಾಗುವುದು ಎಂದು ಹೇಳಿ ಆತನು ಹೋಗಿ ಎಣ್ಣೆಯನ್ನ ತಂದು ತಾನೇ ಶಂಕರನ ಕಾಲುಗಳಿಗೆ ಹಚ್ಚಿ ತೀಡುತ್ತಿದ್ದನು ಮತ್ತು ಎರಡು ವೇಳೆ ಅನ್ನವನ್ನು ತಂದು ಕೊಡುತ್ತಿದ್ದನು. ಮೂರು ದಿವಸಗಳಲ್ಲಿ ಶಂಕರನ ಕಾಲುಗಳು ನೆಟ್ಟಗಾದವು ಮತ್ತು ದೇಹದಲ್ಲಿ ಶಕ್ತಿಯೂ ಬಂತು. ಆಗ ಬ್ರಾಹ್ಮಣನು ಶಂಕರನ ಕೈಯಲ್ಲಿ ರೂಪಾಯಿಗಳನ್ನು ಕೊಡುವಾಗ ಅವನು ತೆಗೆದುಕೊಳ್ಳದೆ, ನನ್ನನ್ನು ಆಸೆಗೆ ಹಚ್ಚಬೇಡ, ನಿನ್ನ ಉಪಕಾರವು ನನ್ನಿಂದ ಮರೆಯಲು ಅಸಾಧ್ಯವು. ಆದರೆ ನಾನು ಈಗ ಹುಬ್ಬಳ್ಳಿಗೆ ಹೊರಟು ಹೋಗುವೆನು. ನೀನೇ ನನಗೆ ತಾಯಿ ತಂದೆಯಾದೆ, ನೀನೇ ಸದ್ಗುರುವೇ ಇದ್ದಿ ಎಂದು ನನಗೆ ತೋರುವುದು. ಹೀಗಂದು ಶಂಕರನು ಬ್ರಾಹ್ಮಣನ ಪಾದಕ್ಕೆ ಬಿದ್ದನು. ಆತನಾದರೂ ಶಂಕರನನ್ನ ಹಿಡಿದೆತ್ತಿ, ನನ್ನ ಸಂಗಡ ಬಾ, ನಿನ್ನನ್ನು ಆ ಗಾಡಿಯ ಮೇಲೆ ಕೂಡಿಸುವೆನು ಎಂದು ಹೇಳಿ ಆತನನ್ನು ಕರೆದುಕೊಂಡು ಹೋಗಿ ಬ್ರಾಹ್ಮಣನು ಗಾಡಿಯ ಮೇಲೆ ಕೂಡಿಸಿದನು. ಶಂಕರನು ಹುಬ್ಬಳ್ಳಿಗೆ ಬಂದು ಮಠದಲ್ಲಿರುವ ಸದ್ಗುರುಗಳನ್ನ ಕುರಿತು ಭೇಟಿಯಾಗುವಾಗ ಪ್ರೇಮೋತ್ಕರ್ಷದಿಂದ ಆತನ ಕಣ್ಣೊಳಗಿಂದ ಜಲಧಾರೆಗಳು ಸುರಿಯುತ್ತಾ, ಹೇ ದಯಾಸಾಗರ ಸದ್ಗುರುರಾಯನೇ, ಕಟ್ಟ ಕಡೆಗೆ ನಿನ್ನ ಪಾದಕ್ಕೆ ಕರೆದುಕೊಂಡೆ, ಈಗ ದೀನನಾದ ನನ್ನನ್ನು ಉದ್ಧರಿಸುವ ಉಪಾಯವನ್ನ ಮಾಡು ಎಂದು ಪ್ರಾರ್ಥಿಸಿದ್ದು ಕೇಳಿ, ನೀನು ನಿತ್ಯದಲ್ಲಿ ವೇದಾಂತ ಶ್ರವಣ ಮಾಡುತ್ತಾ ಇಲ್ಲೇ ಇರು, ಈಗ ನೀನು ಜ್ಞಾನಕ್ಕೆ ಅಧಿಕಾರಿಯಾಗಿರುತ್ತಿ. ಪ್ರತಿದಿನ ವೇದಾಂತ ಶ್ರವಣ ಮಾಡುತ್ತಾ ಏಕಾಂತದಲ್ಲಿ ಹೋಗಿ ಅದರದೇ ಮನನಂಗೈಯುತ್ತಾ ಇದ್ದೀಯೆಂದರೆ ಹೃದಯದಲ್ಲಿ ಆತ್ಮಜ್ಞಾನವು ಪ್ರಕಟವಾಗಿ ಅದರಿಂದ ನೀನು ಲೋಕತ್ರಯದಲ್ಲಿ ಧನ್ಯನಾಗುವಿ ಎಂದು ಸದ್ಗುರುವರನು ಶಂಕರನ ಮಸ್ತಕದ ಮೇಲೆ ಹಸ್ತವನ್ನಿಟ್ಟು ಕೂಡಲೇ ಆತನು ಬ್ರಹ್ಮಾನಂದವನ್ನ ಹೊಂದಿ ಶ್ರೀ ಸಿದ್ಧರನ್ನ ವಂದಿಸಿದನು.
ನಿತ್ಯ ಸದ್ಗುರು ಸನ್ನಿಧಿಯಲ್ಲಿ ಕುಳಿತು ಗುರುಮುಖದಿಂದ ಐಕ್ಯ ಬೋಧವನ್ನ ಶ್ರವಣ ಮಾಡಿ ಶಂಕರನು ಸುಖದಿಂದ ತಲೆದೂಗುತ್ತಾ ಇದ್ದನು. ಶ್ರವಣವಾದ ನಂತರ ಅದನ್ನು ಮನನ ಮಾಡುವುದಕ್ಕೋಸ್ಕರ ಏಕಾಂತ ಸ್ಥಾನವನ್ನ ನೋಡಿ ಅಲ್ಲಿ ಕೂಡುತ್ತಿದ್ದನು. ಈ ಪ್ರಕಾರ ನಿತ್ಯ ಶ್ರವಣ ಮನನ ಮತ್ತು ಜನರೊಳಗೆ ಇರುವಾಗ ನಿಧಿಧ್ಯಾಸನ ಘಟಿಸುತ್ತಾ ಶಂಕರನಿಗೆ ಗುರುಕೃಪೆಯಿಂದ ಪೂರ್ಣ ಜ್ಞಾನವು ಪ್ರಾಪ್ತವಾಯಿತು. ಅದರ ವರ್ಣನೆ ಎಷ್ಟೆಂತ ಮಾಡಲಿ. ಚರಾಚರಯುಕ್ತವಾದ ಈ ಸರ್ವ ಜಗವು ಆತನಿಗೆ ತನ್ನದೇ ಶರೀರ ಎಂಬಂತೆ ಕಾಣಿಸುತ್ತಿರುವುದು. ನೋಡುತ್ತಾ ನೋಡುತ್ತಾ ಜಗವೆಲ್ಲ ಕರಗಿ ಹೋಗಿ ಪೂರ್ಣನಾಗಿರುವ ತಾನೇ ಉಳಿಯುವೆನೆಂದು ಗೋಚರವಾಗುವುದು. ಇಲ್ಲಿ ಜ್ಞಪ್ತಿ ಮಾತ್ರ ಇರುತ್ತಿದ್ದು ದ್ವೈತ ಭಾವವು ಏನೇನೂ ಇರದು. ನಾನೆಂಬ ಭಾವನೆಯು ನಿಶ್ಶೇಷವಾಗಿ ಅಳಿದು ಹೋಗಿ ನಿತ್ಯ ಸದ್ರೂಪ ವಸ್ತುವೇ ಅನುಭವಕ್ಕೆ ಬರುವುದು. ನಾನು ನಿತ್ಯವೂ ಹೀಗೆಯೇ ಇರುವೆನು, ನನಗೆ ದ್ವೈತವು ಎಂದೂ ಗೋಚರವಾಗುವುದಿಲ್ಲ. ನನ್ನಲ್ಲಿ ದ್ವೈತಕ್ಕೆ ನಿಮಿತ್ತವಾಗಿದ್ದು ಏನೇನೂ ಇಲ್ಲ. ಇದೇ ಸತ್ಯವಾದ ನನ್ನ ಸ್ವರೂಪವು. ಜಗತ್ತಿನ ಸೃಷ್ಟಿ ಸ್ಥಿತಿ ಲಯಕ್ಕೆ ಸಾಕ್ಷಿಯಾಗಿರುವ ಈ ನನ್ನ ಸ್ವರೂಪವು ನನಗೆ ನಿತ್ಯ ಅಪರೋಕ್ಷವಿದೆ. ಆ ಸ್ವರೂಪಕ್ಕೆ ಮೋಕ್ಷವೆನ್ನುವರು, ಆದರೆ ಅದರಲ್ಲಿ ಬಂಧ ಮೋಕ್ಷಗಳೆಂಬುವೆರಡು ಇರೋದಿಲ್ಲ. ಇಲ್ಲಿ ದೇಹ ಭಾವವೆಂಬುದು ಹಾಸ್ಯಪ್ರದವು, ದ್ವೈತ ಭಾವವು ವಿನೋದವು, ಕಾಮಕ್ರೋಧಾದಿಗಳು ಲಜ್ಜಾಸ್ಪದಗಳು ಮತ್ತು ವಿಷಯ ಗಂಧವೇ ಅಲ್ಲಿರುವುದಿಲ್ಲ. ಯಾರಾದರೂ ದೇವರಿಗೆ ಪ್ರಾರ್ಥಿಸುವಾಗ ತನಗೆ ಪ್ರಾರ್ಥಿಸುತ್ತಾರೆಂತಲೂ ಈಶ್ವರ ಸ್ತುತಿ ಯಾರಾದರೂ ಮಾಡುತ್ತಿದ್ದರೆ ತನ್ನದೇ ಸ್ತುತಿ ಎಂಬಂತೆಯೂ ಆತನಿಗೆ ತೋರುವುದು. ಯಾರಾದರೂ ನಾಯಿಗೆ ಹೊಡೆದರೆ ತನಗೆ ಪೆಟ್ಟು ಬಿದ್ದಂತೆ ಕಾಣಿಸುವುದು. ಇಷ್ಟೇ ಅಲ್ಲ, ಹೊಡೆಯುವವನೂ ಸಹ ತಾನೇ ಎಂಬುದಾಗಿ ತೋರುವುದು. ಆತ್ಮಜ್ಞಾನವಾದವನಿಗೆ ಈ ಪ್ರಕಾರ ಅನುಭವಕ್ಕೆ ಬರುವುದು. ಇಂಥ ಆತ್ಮಜ್ಞಾನವು ಸದ್ಗುರುವಿನ ಸತ್ಯ ಕೃಪೆಯಿಂದ ಶಂಕರನಿಗೆ ಪ್ರಾಪ್ತವಾದ ಮೇಲೆ ಆತನು ದೇಹವನ್ನು ಬಿಟ್ಟು ಸದ್ಗುರುವಿನಲ್ಲಿ ಐಕ್ಯ ಹೊಂದಿ ಮುಕ್ತನಾದನು. ಒಂದು ಕ್ಷಣ ಮಾತ್ರ ಸದ್ಗುರು ಸಂಗತಿ ಆಗುವುದರಿಂದ ಶಂಕರನು ಬ್ರಹ್ಮ ಸ್ಥಿತಿಯನ್ನ ಹೊಂದಿದನು. ಆ ಸಂಗತಿಯ ವಿಭೂತಿ ಇಂತಹದ್ದದೇ ಅಲ್ಲ, ಅದು ಸಹಜವಾಗಿ ಮುಕ್ತ ಸ್ಥಿತಿಯನ್ನ ಪ್ರಾಪ್ತ ಮಾಡಿಕೊಡುವುದು. ಹೇ ಶ್ರೋತಾ ಜನರುಗಳಿರ, ಈಗ ಕಥೆಯ ಲಕ್ಷ್ಯಾರ್ಥವನ್ನ ಶ್ರವಣ ಮಾಡುವಂಥವರಾಗಿರಿ. ಶಂಕರನೆಂಬ ಮುಮುಕ್ಷುವು ಸ್ವರೂಪ ಶೋಧನೆಗೆ ಹೊರಟಾಗ ಸಂಸಾರವೆಂಬ ನದಿಯೊಳಗೆ ಬಿದ್ದನು. ಆದರೆ ಕರುಣಾಘನನಾದ ಸದ್ಗುರುವು ತಾನೇ ಸಂಸಾರ ಪ್ರವಾಹದಲ್ಲಿ ಬಂದು ಮುಮುಕ್ಷುವನ್ನು ಕೈ ಹಿಡಿದು ಪರತೀರಕ್ಕೆ ಕರೆದುಕೊಂಡು ಹೋದನು. ಮುಮುಕ್ಷುವಿನ ಎರಡು ಪಾದಗಳಾಗಿರುವ ವೈರಾಗ್ಯ ಮತ್ತು ವಿವೇಕವೆಂಬುವು ವಿಷಯಾಸಕ್ತಿ ರೋಗದಿಂದ ಕುಂಠಿತವಾಗಿರುವಾಗ ಸದ್ಗುರುವು ಉತ್ತಮ ಬೋಧವೆಂಬ ತೈಲವನ್ನ ತೆಗೆದುಕೊಂಡು ಬಂದು ಅದರ ತೀಡುವಿಕೆಯಿಂದ ವಿಷಯಾಸಕ್ತಿಯನ್ನು ಹೋಗಲಾಡಿಸಿದನು.
ಅನಂತರ ಸದ್ಗುರು ರಾಜನು ಮುಮುಕ್ಷುವನ್ನು ಕರೆದುಕೊಂಡು ಹೋಗಿ ಬ್ರಹ್ಮಾತ್ಮ ಭಾವವೆಂಬ ಗಾಡಿಯಲ್ಲಿ ಕೂಡಿಸಿ ಆತನನ್ನು ಪ್ರತ್ಯಗಾತ್ಮನ ಸನ್ನಿಧಿಗೆ ಕಳುಹಿಸಿದನು. ಸಿದ್ಧ ಸದ್ಗುರುವಾಗಿರುವ ಪ್ರತ್ಯಗಾತ್ಮನನ್ನ ಪ್ರತ್ಯಕ್ಷ ಕಂಡ ಕೂಡಲೇ ಬ್ರಹ್ಮಪದ ಕೈವಶವಾಗುವುದು. ಮುಮುಕ್ಷುವು ಮುಕ್ತತೆಯನ್ನ ಹೊಂದಿ ನಿತ್ಯ ವಿದೇಹ ಸ್ಥಿತಿಯೊಳಗೆ ಇರುವನು ಎಂಬಲ್ಲಿಗೆ ಶ್ರೀ ಸಿದ್ಧಾರೂಢ ಕಥಾಮೃತದೊಳ್ ಶ್ರವಣ ಮಾತ್ರದಿಂದ ಸರ್ವ ಪಾಪಗಳನ್ನು ಭಸ್ಮ ಮಾಡುವಂತಹ ಅತಿ ಮಧುರವಾದ ಈ ನಾಲ್ವತ್ತೆರಡನೆಯ ಅಧ್ಯಾಯವನ್ನು ಶಿವದಾಸನು ಶ್ರೀ ಸಿದ್ಧಾರೂಢ ಸದ್ಗುರುಗಳ ಚರಣಾರವಿಂದಗಳಲ್ಲಿ ಅರ್ಪಿಸಿರುವನು. ಓಂ ಶ್ರೀ ಸದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಓಂ ಶ್ರೀ ಸದ್ಗುರು ಗುರುನಾಥ ಅರುಣ ಸ್ವಾಮಿ ಮಹಾರಾಜ್ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಜೈ ಜೈ ಶ್ರೀ ರಘುವೀರ ಸಮರ್ಥ. ಶ್ರೀ ಗುರುದೇವ ದತ್ತ.